ಪೌರ ಕಾರ್ಮಿಕರದು ಅದೆಲ್ಲ, ಯಾಕೆಂದರೆ ಅದು ದುಡ್ಡು ಸಾಲಲ್ಲ, ಅವ್ರಿಗೆ ವರ್ಕು ಚೆನ್ನಾಗಿ ಮಾಡಿಕೊಡ್ಬೇಕು. ಆ ಶಾರ್ಟೇಜ್ ಹಣ ನಾನು ಕೊಡಿಸ್ತೀನಿ. ಗೌರವದಿಂದ ಕಂಡ್ರೆ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ನಾನು ಸ್ವಲ್ಪ ಅದು ಬೇಜಾರಾಯ್ತು, 25 ಲಕ್ಷ ಎಂಥದ್ದು ಆಗಲ್ಲ. ಇಷ್ಟೊಂದು ಸೇವೆ ಮಾಡ್ತಾರೆ, ನೀವು ಅವರಿಗೆ ಕೊಡಲಿಲ್ಲ ಅಂದರೆ ಬೇರೆ ಸ್ಲೋ ಆಗಲಿ, ಏನಾಗಲ್ಲ, ಇದು ಇಂಪಾರ್ಟೆಂಟು.
ಇಲ್ಲ, ಸರಿ ಸರ್. ಹಾಂ ಸರ್.
ಬಟ್ ಈ ಥರದ್ರಲ್ಲಿ ಅವ್ರು ಬದುಕಬಾರ್ದು.
ಹಾಂ, ಸರಿ ಸರ್.
Soraba ತಾಲೂಕಿನಲ್ಲಿ ವಿವಿಧ ಕಾಮಗಾರಿಗೆ ಚಾಲನೆ ನೀಡಿದ್ದ madhubangarappa. Soraba ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ವೇಗ ನೀಡಿದರು ಶಾಸಕರು. pourakarmikರಿಗೆ ಸುಸಜ್ಜಿತ ನಿವೇಶನಗಳು ಸೇರಿದಂತೆ ಅವರ ಜೀವನವು ಬಹಳ ಮುಖ್ಯ ಎಂದು ಹೇಳಿದರು ಶಿಕ್ಷಣ ಸಚಿವ madhubangarappa. ಹೌದು, ತಾಲೂಕಿನ ವಿವಿಧ ಕಾಮಗಾರಿಗೆ ಚಾಲನೆ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು Soraba ಪುರಸಭೆ ವ್ಯಾಪ್ತಿಯಲ್ಲಿ ಕೂಡ ಹಲವಾರು ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವರು, Soraba ಪುರಸಭೆಯಲ್ಲಿ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರಿಗೆ ನಾವು ಗೌರವವನ್ನ ನೀಡಬೇಕು. ಅವರು ವಾಸಿಸುವಂತಹ ನಿವೇಶನಗಳು ಕೂಡ ಸುಸಜ್ಜಿತವಾಗಿರಬೇಕು. ಅವರು ನಮ್ಮ ಪಟ್ಟಣಗಳನ್ನ ಸ್ವಚ್ಛತೆಯಿಂದ ಇಡುವಂತವರು. ಅವರ ಮನೆ ಮತ್ತು ಅವರು ಇರುವಂತಹ ವಾತಾವರಣವು ಕೂಡ ಸ್ವಚ್ಛತೆಯಾಗಿರಬೇಕು. ಅವರಿಗೆ ಮೊದಲು ಆದ್ಯತೆ ನೀಡಿ ಎಂದು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ರು.
ಸುಮಾರು 5-6 ವಾರ್ಡಲ್ಲಿ ಕೆಲವು ಕಾರ್ಯಕ್ರಮ, ನಮ್ಮ ಕಟ್ಟಡ ಕಾರ್ಮಿಕರು ಕೂಡ ಅದು ಒಳ್ಳೆ ಚೆನ್ನಾಗಿ ಮಾಡಬೇಕು. ಅದನ್ನು ಸ್ವಲ್ಪ ಅಧ್ಯಕ್ಷ ನೀವು ನೋಡ್ರಿ, ಪೌರ ಕಾರ್ಮಿಕರದು ಅದೆಲ್ಲ, ಯಾಕೆಂದರೆ ಅದು ದುಡ್ಡು ಸಾಲಲ್ಲ, ನಾನು ಕೊಡಿಸ್ತೀನಿ. ಅದಕ್ಕೆ ಅದನ್ನ ಹೇಳಿದ್ದೀನಿ, ಚಂದನ್ ಅವ್ರಿಗೆ ವರ್ಕು ಚೆನ್ನಾಗಿ ಮಾಡಿಕೊಡ್ಬೇಕು. ಆ ಶಾರ್ಟೇಜ್ ಹಣ ನಾನು ಕೊಡಿಸ್ತೀನಿ. ಬಟ್ ಅರ್ಧಂಬರ್ಧ ಮಾಡಿಬಿಡಕ್ಕೆ ಹೋಗಬೇಡಿ, ಲೋ ಲೆವೆಲಲ್ಲಿ ಮಾಡಬೇಡಿ. ಯಾಕೆಂದರೆ ಅವರು ಗೌರವವನ್ನು ನಾವು ಕಾಪಾಡಬೇಕಾಗತ್ತೆ. ಅವ್ರು ಭಾಳ ಮುಖ್ಯ. ಯಾಕೆಂದರೆ ಅವರೆಲ್ಲ ಅವ್ರಿಗೆ ನಾವು ಒಳ್ಳೆ ಚೆನ್ನಾಗಿ ಅವ್ರನ್ನ ಗೌರವದಿಂದ ಕಂಡ್ರೆ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ನಾನು ಸ್ವಲ್ಪ ಅದು ಬೇಜಾರಾಯ್ತು, 25 ಲಕ್ಷ ಎಂಥದ್ದು ಆಗಲ್ಲ ಅಲ್ಲಿ. ಅದಕ್ಕೆ ಮಿನಿಮಮ್ ಇನ್ನೊಂದು 25 ಲಕ್ಷ ಸೇರಿಸಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದನ್ನು ನೀವು ಮಾಡಬೇಕಾಗ್ತದೆ. ಮತ್ತು 3 ಕುಡಿಯೋ ನೀರ್ದು, ಮತ್ತು ಪಾರ್ಕು, ಮತ್ತು ಹೋದಲ್ಲೆಲ್ಲ ಕೆಲವು ಕಡೆಗೆ ಸ್ವಲ್ಪ ಈ ಕರೆಂಟ್ದು ಇದ್ರದ್ದೆಲ್ಲ ನೋಡಿ ಸ್ವಲ್ಪ ನನಗೆ ಹೇಳಿ ಏನೇನು ಮಾಡಬೇಕಂತ. ನಾನು ಕೂಡ ಈ ಸ್ಟ್ರೀಟ್ ಲೈಟ್ದೆಲ್ಲ ಕೆಲಸ ಕಾರ್ಯಗಳನ್ನು ಏನು ಮಾಡಬೇಕೋ ನಾವು ಮಾಡಿ ತೊಗೊಂಡು ಹೋಗ್ತಕ್ಕಂಥ ವಿಚಾರಗಳನ್ನು ನಾವು ಮಾಡ್ತೀನಿ. ವಿಜಯ್ ಮಲ್ಯ ಅವರು ಸಂಸದರಾಗಿ ಅವರ ರಾಜ್ಯಸಭಾ ಸಂಸದರಾಗಿದ್ದರು ಅವರು. ಅಲ್ಲ, ರಾಜ್ಯಸಭಾನ, ಹಾಂ ರಾಜ್ಯಸಭಾ ಮೇಲ್ಮನೆಯಲ್ಲಿ ಅವ್ರದ್ದು ಲಾಸ್ಟ್ ಅನುದಾನ ಬಂದಿದ್ದೇ ಇಲ್ಲಿ. ನಾನು 50 ಲಕ್ಷ ಬೇಕು ಅಂತ ಅವ್ರಿಗೆ ಪತ್ರ ಬರೆದಿದ್ದೆ. ಅವರು ನನ್ನ ಹತ್ರ ಬಾಕಿ ಇರೋದು 60 ಲಕ್ಷ ಅಂತೇಳಿ ಒಂದು 10 ಲಕ್ಷ ಸೇರಿಸ್ಕೊಟ್ಟಿದ್ರು. ಅದಕ್ಕೆ ಇದು ಕಾಂಕ್ರೀಟು ಎಲ್ಲ ಆಗಿದ್ದು. ಅದಾದಮೇಲೆ ಮತ್ತಿನ್ನು ಎಂಥದ್ದು ಕೆಲಸ ಆಗಿಲ್ಲ. ಅದು ಮೇಲ್ಗಡೆಗೆ ಬಿಲ್ಡಿಂಗ್ ಕಟ್ಟಾರ, ಅದು ಯಾರ ತಲೆ ಏನು ಎಂತಕ್ಕೆ ಅದು ಮಧುರ ಸೆಟ್ ನೀವೇ ಹೇಳ್ಬೇಕು. ಯಾಕಂದ್ರೆ ನೀವೆಲ್ಲ ಜೊತೆಗಿದ್ದವರು, ಸುಮ್ಮನೆ ಹಿಂಗೆ ದುಡ್ಡು ವೇಸ್ಟ್ ಮಾಡಬಾರ್ದು. ಫಸ್ಟ್ ಬೇಸಿಕ್ ಇರ್ಬೇಕು ಯಾವಾಗಲೂ, ನೀವೇ ಆಗಲಿ ನಾವೇ ಆಗಲಿ. ದುಡ್ಡುಗಳು ಏನಾಗ
pourakarmikara ನಿವೇಶನಗಳಿಗೆ ಕೇವಲ 25 ಲಕ್ಷ ರೂಪಾಯಿ ಬಂದಿರುವುದಾಗಿ ಅಧಿಕಾರಿಗಳು ತಿಳಿಸುತ್ತಿದ್ದಂತೆಯೇ ಇದು ಯಾವುದೇ ಕಾರಣಕ್ಕೂ ಅದರಲ್ಲಿ ನಿವೇಶನ ನಿರ್ಮಿಸಲು ಆಗುವುದಿಲ್ಲ. ಸಂಬಂಧಪಟ್ಟ ಸಚಿವರಿಗೆ ಹಾಗೂ ಸರ್ಕಾರದಿಂದ ಹೆಚ್ಚುವರಿ ಹಣ ನೀಡುವುದು ನನ್ನ ಜವಾಬ್ದಾರಿ. ಆದ್ದರಿಂದ ಆದಷ್ಟು ಬೇಗ ಪ್ರಯತ್ನಪಟ್ಟು ನಿಮ್ಮ ಎಲ್ಲಾ ಸೌಲಭ್ಯಗಳನ್ನ ಒದಗಿಸುವುದಾಗಿ ಪೌರಕಾರ್ಮಿಕರಿಗೆ ಸಚಿವರು ಭರವಸೆಯನ್ನ ನೀಡಿದರು.
ಇನ್ನೂ ಏನು ಬೇಕಾಗುತ್ತೆ ಅಲ್ಲ, ಸ್ಟಾರ್ಟ್ ಮಾಡಿದಾಗ ಮುಗಿಸ್ಬಿಡ್ಬೇಕು.
Yes sir.
ನಾನು ರಹೀಮ್ ಖಾನ್ ಹತ್ರ ಹೆಂಗಾರು ಮಾಡಿ ಸ್ವಲ್ಪ ನಾನು ದುಡ್ಡು ತರ್ತೀನಿ. ರಹೀಮ್ ಖಾನ್ ತಾನೇ ಇದು, ನಾನು ತರ್ತೀನಿ.
Yes sir.
ಯಾಕೆಂದ್ರೆ ನಾನು ಡೈರೆಕ್ಟ್ ಅವ್ರ ಹತ್ರ ಏನು ತೊಗೊಂಡಿಲ್ಲ. ಅವ್ರು ಎಷ್ಟು ಕೊಡ್ತಾರೋ ಕೊಡಲಿ, ಬರೀ ಇದಿಷ್ಟಕ್ಕೇನೆ.
Okay.
ಅವ್ರು ಕೆಲಸ ಮಾಡ್ತಾರೆ, ಅವರಿಗೆಲ್ಲ ಮತ್ತೆ ಹೆಲ್ಪ್ ಮಾಡಬಾರ್ದಾ? ಹಾಂ ನೋಡಿ, ಇನ್ನೂ ಎಷ್ಟು ಬೇಕಾಗಬೇಕು, ಎಷ್ಟು ಬೇಕಾಗುತ್ತೆ ನೋಡಿ.
Okay sir.
ನೀವು ಯಾರು, ನೀವು ಇದು ಈಗ ನಾವು ಹೋದ್ಮೇಲೆ ಇವತ್ತು ಕುತ್ಕೊಂಡು ವರ್ಕೌಟ್ ಮಾಡಿ ನಾಳೆ ಬೆಳಗ್ಗೆ ಹೇಳಿ, ನೀವೊಂದು ಲೆಟ್ರು ಪ್ರಶಾಂತಿಗೆ ರೆಡಿ ಮಾಡೋಕ್ಕೆ ಹೇಳಿ. ನಾನು ರಹೀಮ್ ಖಾನ್ ಅವ್ರಿಗೆ ನಾನೇ ಮಾತಾಡ್ತೀನಿ.
Okay sir.
ಮಾಡ್ಬೇಕಾದ್ರೆ ಚೆನ್ನಾಗಿ ಮಾಡಿ.
Okay sir.
ಸ್ವಲ್ಪ ಏನೇನಿದೆ ಸಾಲಲ್ಲ, ಅದು 25 ಲಕ್ಷದಲ್ಲಿ ಏನೂ ಆಗಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡಿಸ್ತೀನಿ ನಾನು. ನೀವು ವರ್ಕೌಟು ರಂಜನಿ ಅವರೇ, ನೀವು ಸ್ವಲ್ಪ ಫಾಲೋಅಪ್ ಮಾಡಿ, ಯಾಕಂದ್ರೆ ನಿಮ್ಮ ವಾರ್ಡ್ ಬರ್ತದೆ. ನೀವು ನೋಡಿ, ನೀವು ಮತ್ತು ನೀವು ಕುತ್ಕೋಬೇಕು.
Okay sir.
ಬೈ ಚಾನ್ಸ್ ರಹೀಮ್ ಖಾನ್ ಕೊಡ್ತಾರೆ, ನನ್ಗೆ ಗೊತ್ತು ಹೆಂಗೆ ತರೋದು ಅಂತ. ಇಲ್ಲ ಅಂದರೆ ನಾವೇ ನಮ್ಮ ಏನಾದರೂ ವ್ಯವಸ್ಥೆಯಲ್ಲಿ ಮಾಡಬೇಕು. This not ಇಷ್ಟೊಂದು ಸೇವೆ ಮಾಡ್ತಾರೆ, ನೀವು ಅವರಿಗೆ ಕೊಡಲಿಲ್ಲ ಅಂದರೆ ಬೇರೆ ಸ್ಲೋ ಆಗಲಿ, ಏನಾಗಲ್ಲ, ಇದು ಇಂಪಾರ್ಟೆಂಟು.
ಇಲ್ಲ, ಸರಿ ಸರ್. ಹಾಂ ಸರ್.
ಬಟ್ ಈ ಥರದ್ರಲ್ಲಿ ಅವ್ರು ಬದುಕಬಾರ್ದು.
ಹಾಂ, ಸರಿ ಸರ್.
ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಮಾಡಿಕೊಡಿ, ಸುಸಜ್ಜಿತವಾಗಿರ್ಬೇಕು.
Okay sir.
ಏನು ಅವ್ರೇನು ಸಿಕ್ಕಾಪಟ್ಟೆ ಏನು ಕೇಳೋದು, ಮಕ್ಕಳು ಎಲ್ಲ ಇರ್ತಾರೆ.
ಸರಿ ಸರ್, ಮಾಡ್ತೀನಿ.
ಹಾಂ, ನಾನು ನನ್ನ ಫಂಡ್ಸಲ್ಲೇ ಕೊಡ್ತೀನಿ. ಇಲ್ಲ ಅಂದರೆ MLA grant ಇರ್ಬೋದು, ಯಾವುದಾದ್ರು ರಹೀಮ್ ಖಾನ್ ಕೊಡ್ತೀನಿ. Even if it is double also don't worry, just get it.
Okay sir.
ಹಾಗೆ soraba ತಾಲೂಕಿನಲ್ಲಿ ನಿರಂತರ ಕುಡಿಯುವ ನೀರು ಸಿಗುವಂತಹ ಯೋಜನೆಯು ಕೂಡ ಶರಾವತಿಯಿಂದ soraba ಕ್ಕೆ ತರಲು ನಾನು ಈಗಾಗಲೇ ಕೆಲಸ ಮಾಡುತ್ತಿದ್ದೇನೆ. ತಾಲೂಕಿನಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಇನ್ನು ಮುಂದೆ ವೇಗ ಪಡೆದುಕೊಳ್ಳುತ್ತವೆ ಎಂದು ಜನತೆಗೆ ಭರವಸೆಯನ್ನ ನೀಡಿದರು.
ಹಂಗಿರಬಾರ್ದು ಯಾವಾಗಲೂ ಅಷ್ಟೇ. ಬಸ್ ಸ್ಟ್ಯಾಂಡ್ ಅಂದರೆ ಹೆಂಗಿರಬೇಕು, ಫುಲ್ ಲೈಟ್ ಇರಬೇಕು, ಅಂಗಡಿಗಳಿರಬೇಕು, ಚೆನ್ನಾಗಿರಬೇಕು, ಆ ರೀತಿ ಇರಬೇಕು. ಆ ರೀತಿ ನೀವು ಚೆನ್ನಾಗಿ ಎಲ್ಲ ಕ್ಲೀನಾಗಿ ಮಾಡ್ಕೊಳ್ಳಿ, ಒಳ್ಳೆ ಪೇಂಟ್ ಗಿಂಟೆಲ್ಲ ಮಾಡಿ ಮಾಡಿಸ್ತಕ್ಕಂಥದ್ದು. ಯಾಕೆಂದ್ರೆ ಮಳೆನೂ ನಿಂತಿದೆ, ಈಗ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರಿ. ಅದ್ರ ಜೊತೆಗೆ ಇಲ್ಲಿ ಕುಡಿಯೋ ನೀರ್ದು ಪ್ರಾಬ್ಲಮ್ ವೀರಭದ್ರಪ್ಪ, ಗೊತ್ತಾಯ್ತಾ ನಿಮಗೆ? ನಿಂಗೆ ಹೆಂಗೆ ಗೊತ್ತಾಯ್ತು ಅಲ್ಲಿಂದ ಬಂದವರು?
ಇಲ್ಲೇ ಇರೋದು ಈಗ. ಹಂಗಾರೆ ಪ್ರಾಬ್ಲಮ್ ಗೊತ್ತೈತೆ ನಿನಗೆ. ಈಗ ಏನಾಗ್ತದೆ, ಇಲ್ಲಿ ಸೋರ್ಸ್ ಇಲ್ಲ ನಿಮಗೆ. Soraba ಟೌನಿಗೆ, ಆನ್ವಟ್ಟಿಗೆ ಪರ್ಮನೆಂಟ್ ಸೋರ್ಸ್ ಇಲ್ಲ ನೀರು. ನಿಮಗೆ ಪೈಪ್ಲೈನ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ನೀರು ಎಲ್ಲಿಂದ ಕೊಡ್ತಾರೆ ಅಂದರೆ ಟ್ಯಾಂಕರಿಂದ ಕೊಡ್ತಾರೆ, ಇಲ್ಲಾಂದರೆ ಈ ಬೋರ್ವೆಲ್ಲಿಂದ ನಿಮಗೆ ಫಿಲ್ ಮಾಡೋದು. ಬೇರೆ ಬೇರೆ ಯಾವುದಾದ್ರು ದಂಡಾವತಿಯಿಂದ ಅದು ಪ್ಯೂರಿಫೈ ಮಾಡಿ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಈಗಾಗಲೇ ಅದು ಹೆಚ್ಚು ಕಮ್ಮಿ ಒಂದು ಹಂತಕ್ಕೆ ಬಂದಿದೆ. Soraba ಟೌನು ಇದು ತುಂಬ ದಿವಸ ಆಯಿತು, ಆದರೆ ಇದು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಎರಡು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಸ್ವಲ್ಪ ಮೊತ್ತ ಜಾಸ್ತಿ ಐತಿ, ಹಳ್ಳಿನೂ ಸೇರಿ. Soraba, ಆನವಟ್ಟಿ ಮತ್ತು ಶಿಕಾರಿಪುರ, ಶಿರಾಳಕೊಪ್ಪ, ಈ ಮೂರು ಟೌನು ಮತ್ತು 354 ಹಳ್ಳಿ ತಬ್ಲಿ ಬಂಗಾರಪ್ಪ ಅವರೇ, ಇಷ್ಟು ಹಳ್ಳಿಗೂ ಕೂಡ ನೇರವಾಗಿ ಶರಾವತಿಯಿಂದ ನಿಮ್ಮ ಮನೆ ಬಾಗಿಲಿಗೆ ನೀರು ಬರ್ತಕ್ಕಂಥ ವ್ಯವಸ್ಥೆಯನ್ನು ಶಾಶ್ವತವಾಗಿ ಪರಿಹಾರವನ್ನು ಕಂಡುಹಿಡಿದಿದೆ. ಇದು ಒನ್ ಆಫ್ ಇಟ್ಸ್ ಕೈಂಡ್, ಬೇರೆ ಕಡೆಗಿಲ್ಲ. ಸಾಗರದಲ್ಲಿ ಮಾತ್ರ ಇವಾಗ ಟೌನಿಗೆ ಶರಾವತಿಯಿಂದ ನೀರು ಬರ್ತೈತೆ. ಅದೇ ಥರ ಇಡೀ Soraba ಕ್ಷೇತ್ರಕ್ಕೆ ಹಳ್ಳಿ ಹಳ್ಳಿಗೂ ಕೂಡ ಬರ್ತಕ್ಕಂಥ JJM ಅಂತ ಏನಿದೆ ಅದಕ್ಕೆ ಇದನ್ನ ಕನೆಕ್ಷನ್ ಕೊಟ್ಬಿಟ್ರೆ ನೆಕ್ಸ್ಟ್ ಊರಲ್ಲಿ ನೀವು ಬೋರ್ವೆಲ್ ಹೊಡೆಯೋದೇ ಬೇಡ.
ಈ ಎಲ್ಲ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಪುರಸಭೆಯ ಎಲ್ಲ ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು, ಸ್ಥಳೀಯರು ಸಚಿವರೊಂದಿಗೆ ಉಪಸ್ಥಿತರಿದ್ದರು. ವಿಜಯ್ ಗೌಳಿ, news12 Kannada, Soraba.